ವೈದ್ಯೋ ನಾರಾಯಣ ಹರಿ ಎನ್ನುವ ಈ ಕಾಲದಲ್ಲಿ ಕುಡಿದ ಮತ್ತಿನಲ್ಲಿ ವೈದ್ಯ ರಾತ್ರಿ ಪಾಳೆ ಅಂದರೆ ನೈಟ್ ಡ್ಯೂಟಿಗೆ ಹಾಜರಾಗಿರುವಂಥ ಘಟನೆ ಮಂಗಳೂರಿನ ಎಜೆ ಆಸ್ಪತ್ರೆಯಲ್ಲಿ ನಡೆದಿದೆ. ಈ ಕುರಿತು ಒಂದು ವರದಿ ಇದೆ, ಬನ್ನಿ ನೋಡೋಣ. ಕುಡಿದ ಮತ್ತಿನಲ್ಲಿ ನೈಟ್ ಡ್ಯೂಟಿ ಅಂದರೆ ರಾತ್ರಿ ಪಾಳೆಯಕ್ಕೆ ಹಾಜರಾದ ವೈದ್ಯರು. ತುರ್ತು ಚಿಕಿತ್ಸೆಗೆ ಹೆಸರುವಾಸಿಯಾಗಿರುವ ಮಂಗಳೂರಿನ ಎಜೆ ಆಸ್ಪತ್ರೆಯಲ್ಲಿ ನಡೆದ ಘಟನೆ. ರಾತ್ರಿ ಪಾಳ್ಯದ ವೈದ್ಯರು ಕುಡಿದು ತೂರಾಡಿ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಸಾರ್ವಜನಿಕರ ಇದನ್ನು ಗಮನಿಸಿ ವಿಡಿಯೋ ಮಾಡುತ್ತಿದ್ದಂತೆ ಐಸಿಯು ಒಳಗೆ ಅವಿತು ಕುಳಿತಿದ್ದಾರೆ. ಕಂಠಪೂರ್ತಿ ಕುಡಿದು ರಸ್ತೆಯಲ್ಲಿ ಬಿದ್ದು ಬಟ್ಟೆ ಎಲ್ಲ ಕೊಳೆಯಾಗಿದ್ದು ಮಾತನಾಡುವ ಪರಿಸ್ಥಿತಿಯಲ್ಲಿಯೂ ಇಲ್ಲದ ವೈದ್ಯರು. ಆದರೆ ಈ ಸ್ಥಿತಿಯಲ್ಲಿ ಆಸ್ಪತ್ರೆಯ ಐಸಿಯು ಒಳಗೆ ಹೋದರು. ಅಲ್ಲಿದ್ದ ಸೆಕ್ಯೂರಿಟಿಯಾಗಲಿ ಅಥವಾ ಇತರೆ ಡ್ಯೂಟಿ ಡಾಕ್ಟರ್ಸ್ಗಳಾಗಲಿ ಕೂಡ ಚಕಾರ ಎತ್ತಲಿಲ್ಲ. ಆದರೆ ಇದನ್ನು ಗಮನಿಸಿದ ಸಾರ್ವಜನಿಕರು ಆಸ್ಪತ್ರೆಗೆ ನುಗ್ಗಿ ವೈದ್ಯರನ್ನು ಹೊರಗೆ ಕರೆತಂದು ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಾತ್ರಿಯ ಪಾಳೆಯದಲ್ಲಿ ಇಂಥ ವೈದ್ಯರು ಕೆಲಸ ಮಾಡಿದರೆ ಗಂಭೀರ ಪರಿಸ್ಥಿತಿಯಲ್ಲಿ ಬರುವ ರೋಗಿಗಳ ಗತಿ ಏನು ಎಂಬುದರ ಬಗ್ಗೆ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ನಡೆಯುತ್ತಿದೆ. ನಗರದ ಪ್ರತಿಷ್ಠಿತ ಎಜೆ ಆಸ್ಪತ್ರೆಯಲ್ಲಿ ಈ ಘಟನೆ ನಡೆದಿದ್ದು, ಸಾರ್ವಜನಿಕರು ಈ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅಲ್ಲ, ಇದು ನಮಗೆ ಬೇಕು. ಇದು ಸಮಾಜಕ್ಕೆ ಕಂಟಕ ಹೀಗೆಲ್ಲ ಇರುವುದು. ಒಂದು ಹಾಸ್ಪಿಟಲಲ್ಲಿ ಹೀಗಿರುವುದಾ? ಡಾಕ್ಟ್ರ ಅವರು? ಮೇಡಮ್ ಅವರು ಡಾಕ್ಟ್ರಾ?
ಎಲ್ಲಿದ್ದಾರೆ ಕರೀರಿ, ಹೊರಗೆ ಹಾಕಿರಿ ಅವರಿಗೆ. ಐಸಿ ಒಳಗೆ ಕುಡ್ದವರನ್ನು ನೀವು ಬಿಡ್ತಾ ಇದ್ರಿ.
ನೀವು ಸೆಕ್ಯೂರಿಟಿ ಅಲ್ಲ, ನೋಡ್ಲಿಕ್ಕಿಲ್ವಾ?
ಬಾಕಿ ಎಲ್ಲ ನೀವು ಕಾನೂನು ಕಾಯ್ದೆ ಮಾಡ್ತೀರಿ, ಇದ್ಯಾಕೆ?
ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರಿತೀರಿ. ಡಿಸ್ಕೌಂಟ್ ಕೇಳಿದರೆ ಅದಕ್ಕೆ ಮಾತಾಡಲಿಕ್ಕೆ ಜನ ಇಲ್ಲ. ಈಗ ಗೊತ್ತಾಯಿತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ. ಈಗ ಗೊತ್ತಾಯಿತು. ಇದು ಡಾಕ್ಟ್ರು ಕುಡಿದು ಬಿದ್ದು ಬರ್ಬೋದು ಇಲ್ಲಿ.
ಸೆಕ್ರೆಟರಿ.
ಡಾಕ್ಟ್ರಲ್ಲಿ ಕರೆಸಿ, ಇಲ್ಲದ್ರೆ ನಾವು ಪೊಲೀಸ್ ಫೋನ್ ಮಾಡಬೇಕಾ? ನನ್ಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟ್ರ, ಯಾರದು ನಮಗೆ ಗೊತ್ತಿಲ್ಲ. ಯಾರದು ಸೆಕ್ಯೂರಿಟಿ ನಿಮಗೆ ಗೊತ್ತುಂಟ ಅವರು ಯಾರದು? ಯಾರು ಡಾಕ್ಟ್ರಾ? ಪಿಜಾ ಡಾಕ್ಟ್ರಾ? ಹೌದಾ?
ಡಾಕ್ಟರ್ ಅಂದರೆ ಸ್ಟೂಡೆಂಟ್.
ಹಾಂ, ಸ್ಟೂಡೆಂಟ್. ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ? ಇಲ್ಲಿ ಡ್ಯೂಟಿಯಲ್ಲಿ ಇರೋದಾ ಅವರು? ಹಾಂ, ಹೌದಾ? ಹೇಳಿ ನೀವು, ನೀವಲ್ಲ ಜವಾಬ್ದಾರಿ ಇರೋದು.
ಎಂತರಿ ನಿಮಗೆ ಗೊತ್ತಿಲ್ಲ?
ಹಾಗೆ ಒಟ್ಟಾರೆ ಬರ್ಬೋದಾ? ಒಟ್ಟಾರೆ ಬರ್ಬೋದಾ?
ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು. ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು. ಬಸ್.
ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ಮದು?
ಸ್ಟಿಕ್ಕರ್.
ಹಾಂ, ಶ್ರೀಕಾಂತ್.
ಹೆಸರು.
ಯಾವ ಡಿಪಾರ್ಟ್ಮೆಂಟಲ್ಲಿ ನೋಡಿ, ಏಜ್ ಹಾಸ್ಪಿಟಲ್ಲಿ.
ಐಸಿ ಒಳಗೆ ಅದು.
ಇಲ್ಲಿ ಒಂದು ಪೇಷಂಟ್ ಬಂದರೆ ಒಂದು ಡಿಸ್ಕೌಂಟ್ ಮಾಡಲಿಕ್ಕೆ ಕೇಳಿದರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. ₹1 ರಾತ್ರಿ ಹೊತ್ತು.
ಬನ್ನಿ ಬನ್ನಿ.
ನೋಡಿ, ಎಲ್ಲಿ ಕುಡಿದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ. ಇದು ಐಸಿ ರೂಮ್ ನೋಡಿ.
ಎಲ್ಲಿಗೆ ಬಂದಿದ್ದೀರಿ?
AJ IC room, security ಏಜಿದು. ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ. ಇಲ್ಲಿ ಕುಡಿದು ಫುಲ್ಲು ಟೈಟಾಗಿ.
OPD, OPD AJ.
ಎಜೆಯಲ್ಲಿ. ನೋಡಿ, ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ ಕಾರಲ್ಲಿ ಕೂತ್ಕೊಳ್ಳಿ, ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎಲ್ಲಿದು ಡಾಕ್ಟ್ರ್? ಏಜೆ ಎಲ್ಲಿದು?
ಎಲ್ಲಿದೆ?
ಎಲ್ಲಿ ಹೆಸರಂತ ಹಾಸ್ಪಿಟಲ್? ನೀವು ಡಾಕ್ಟ್ರದ್ದು ಹೆಸರು?
ನೀವು ಕಾರ್ ಹೋಗಿ, ನಿಮ್ಮ ಕಾರ್ ಹೋಗಿ, ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್ ಹೋಗಿ.
ನೋಡಿ, ಕೆಸರು ಇಡೀ ಕುಡಿದು, ಫುಲ್ಲು ಕುಡಿದು ಬಂದಿದ್ದಾರೆ. AJ hospital ಇದು ನೋಡಿ, ಮಂಗಳೂರು AJ hospital ನೋಡಿ. ಅವರು ಡಾಕ್ಟರ್ ಫುಲ್ ಕುಡಿದು IC ರೂಮಲ್ಲಿ ಪೇಷಂಟ್ ಇರುವಾಗ IC ರೂಮಲ್ಲಿ ಇದ್ದಾರೆ. ಒಂದು ಬಡವರದೊಂದು ಪೇಷಂಟ್ದೊಂದು ಡಿಸ್ಕೌಂಟ್ ಹೇಳಿದರೆ ಇಲ್ಲಿ ಯಾರೂ ಇಲ್ಲ ಮಾತನಾಡಲಿಕ್ಕೆ.
ಅಲ್ಲ.